ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ traditional Ayurveda, Ashtanga Yoga, acupuncture, acupressure, Panchakarma physiotherapist Doctor K V Mahadev. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಿಮಗೆ ಯಾವುದೇ ತರಹದ ಸಮಸ್ಯೆಗಳು, ಆರೋಗ್ಯ ಸಂಬಂಧಿ ಸಮಸ್ಯೆಗಳು, BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc bulging, disc slip, ಕುತ್ತಿಗೆ ನೋವು, ಹಿಮ್ಮಡಿ ನೋವು, ಮಂಡಿ ನೋವು, ಅಲರ್ಜಿ, ಸೋರಿಯಾಸಿಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಸೊ ಹಾಗೆ ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳಿರಬಹುದು ಅಥವಾ ಕೈಕಾಲುಗಳಲ್ಲಿ ಫ್ರ್ಯಾಕ್ಚರ್, ಮುರಿತ ಆಗಿರಬಹುದು, ನರ ಸಂಬಂಧಿ ಕಾಯಿಲೆಗಳು, ಹಾಗೆ ಜಾಂಡೀಸು ಮತ್ತು ಎಪಿಲೆಪ್ಸಿ, ಮೂರ್ಛೆ ರೋಗ, ಲಕ್ವಾ, ಪ್ಯಾರಾಲಿಸಿಸ್, ಅದರ ಜೊತೆಗೆ ನಿಮಗೆ ಯಾವುದೇ ತರಹದ ಎಷ್ಟೇ ವರ್ಷಗಳಿಂದ ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳಿದ್ದು ನೀವು ಎಂತೆಂಥ ಹಾಸ್ಪಿಟ್ಲ್ಗಳಿಗೆ ಹೋಗಿ ಎಲ್ಲೂ ಕ್ಯೂರ್ ಆಗಲಿಲ್ಲ ಅಂದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮಲ್ಲಿ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ಗಳಲ್ಲಿ ನೀವು ಸರ್ಚ್ ಮಾಡಿದ್ರೆ ನಮ್ಮದು 4000ಕ್ಕೂ ಜಾಸ್ತಿ ವಿಡಿಯೋಗಳು ಸಿಗ್ತದೆ. ಸೊ ನಮ್ಮಲ್ಲಿ ಸಂಪೂರ್ಣ ಗುಣಮುಖರಾದಂತಹ ಎಲ್ಲ ಕಾಯಿಲೆಗಳ ರೋಗಿಗಳ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತದೆ. ಸೊ ನಾನಿವತ್ತು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಬೆಳಗ್ಗೆ ನಮಗೆ ಒಬ್ಬರು ಪೇಷಂಟ್ ಬಂದಿದ್ರು, ಒಂದಿಬ್ಬರು. ಸೊ 1 ಮಂತಿಂದ ನನ್ನ ಹತ್ರ ಲಂಬರ್ ಸ್ಪಾಂಡಿಲೈಟಿಸ್ಗೆ, ಬೆನ್ನು ನೋವಿಗೆ, ಸೊಂಟ ನೋವಿಗೆ, ಹಾಗೆ ಹರ್ನಿಯಾಗೆ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಸೊ ನಾಳೆ ನಾವು ಧರ್ಮಸ್ಥಳಕ್ಕೆ ಹೋಗಬೇಕು, ಸೊ ದಯವಿಟ್ಟು ನಾಳೆ ಬರೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಕಾರಣ ಕೇಳಿದ್ದಕ್ಕೆ ನಮ್ಮ ರಿಲೇಟಿವ್ದು ಮಗುದು ಮುಡಿ ಇದೆ, ಆ ಮುಡಿ ಕೊಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಯಾಕೆ ಜನಕ್ಕೆ ಒಂದು ತಿಳುವಳಿಕೆ ಕೊಡಬಾರ್ದು, ಈ ಮುಡಿ ಅಂದರೆ ಏನು, ಮುಡಿನ ನಿಜವಾಗ್ಲೂ ನಾವು ದೇವರಿಗೆ ಕೊಡುವಂತಹ ಕಾರಣ ಏನು, ಯಾಕೆ ಕೊಡಬೇಕು, ಕೊಡಬೇಕಾ, ಕೊಡದೇ ಇದ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಸೊ ನಿಮಗೋಸ್ಕರ, ಅಂದರೆ ಜನಕ್ಕೆ ತಿಳುವಳಿಕೆಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಮುಡಿ ಅಂದರೆ ನಮ್ಮ ತಮಿಳಲ್ಲಿ ಕೂದಲಿಗೆ ಮುಡಿ ಅಂತ ಹೇಳ್ತಾರೆ. ಸೊ ಈ ಮುಡಿ ಯಾತಕ್ಕೆ ಮಕ್ಕಳಿಗೆ ಮುಡಿ ಕೊಡಿಸ್ಬೇಕು, ಹುಟ್ಟಿದ ಮಕ್ಕಳಿಗೆ ಮುಡಿನ ಯಾಕೆ ಕೊಡಿಸ್ತಾರೆ? ನಂಬರ್ 1 ಕಾರಣ, ಹಿಂದಿನಿಂದ ಇದನ್ನ ಬೆಳೆಸ್ಕೊಂಡು ಬಂದಿರುವ ಕಾರಣ, ಮಕ್ಕಳು ಹುಟ್ಟಿದ ಮಕ್ಕಳಲ್ಲಿ ಒಂದು 3 months, 6 months, 1 year ಆದ ನಂತರ ಸೊ ಮಕ್ಕಳಲ್ಲಿ ತೆಳುವಾದ ಕೂದಲುಗಳು ಬಂದಿರ್ತದೆ. ಸೊ ಜೊತೆಗೆ ಆಲ್ಟರ್ನೇಟ್ ಅದೇ ಮಕ್ಕಳಿಗೆ ಸ್ನಾನ ಮಾಡಿಸ್ತಿರ್ತಾರೆ. ಮಕ್ಕಳಲ್ಲಿ ಸ್ನಾನ ಮಾಡಿಸಿದಾಗ ಕೂದಲಲ್ಲಿ ಕೂದಲು ಜಾಸ್ತಿ ಬೆಳೆಯೋದ್ರಿಂದ ಕೂದಲಲ್ಲಿ ನೀರು ನಿಂತ್ಕೋತದೆ, ವೆಟ್ಟಾಗ್ತದೆ, ಆ ಶೀತದಿಂದ ಕೆಮ್ಮು, ನೆಗಡಿ, ಶೀತ, ಜ್ವರ ಬರ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸೊ ಈ ಮುಡಿ ಕೊಡಿಸುವಂತಹದ್ದು. ನಂಬರ್ 2, ತೆಳುವಾದ ಕೂದಲು ರಫ್ ಆಗಿ ಒತ್ತಾಗಿ ದಟ್ಟವಾಗಿ ಬೆಳಿಬೇಕು ಅನ್ನುವಂತಹ ಎರಡನೇ ಕಾರಣ. ಈ ಎರಡೂ ಕಾರಣಗಳಿಗೆ ನೀವು ದೇವ್ರಿಗೆ ಹೋಗಿ ನೀವು MM ಹಿಲ್ಸ್ಗೆ, ಮಲೆ ಮಹದೇಶ್ವರ ಬೆಟ್ಟ ಅಥವಾ ತಿರುಪತಿ, ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಅಥವಾ ನಿಮ್ಮ ಮನೆ ದೇವರು ಅಲ್ಲೇ ಹೋಗಿ ನೀವು ದೇವ್ರಿಗೆ ನಿಮ್ಮ ಕೂದಲನ್ನ ಕೊಡುವ ಅವಶ್ಯಕತೆ ಇಲ್ಲ. ಇದು ಒಂದು ಮೂಢನಂಬಿಕೆ. ಸೊ ಇದರ ಅವಶ್ಯಕತೆ ಇಲ್ಲ. ಯಾಕೆಂದರೆ ದೇವರು ಅಂದರೆ ನನ್ನ ಪ್ರಕಾರ ಮಹಾಪಂಚಭೂತಗಳು ಯಾವುದು? ಭೂಮಿ, ಆಕಾಶ, ಸೊ ಗಾಳಿ, ನೀರು, ಸೊ ಅಗ್ನಿ ಅಂದರೆ ಸೂರ್ಯ. ಈ ಮಹಾಪಂಚಭೂತಗಳಿಗೆ ನಮ್ಮ ತಲೆ ಕೂದಲನ್ನು ಕಟ್ಕೊಂಡು ಅದಕ್ಕೆ ಏನಾಗಬೇಕಾಗಿದೆ? ಅದೇನು ನಮ್ಮ ಈ ಮಹಾಪಂಚಭೂತಗಳು, ಈ ನಾವೇನು ದೇವರು ದೇವಸ್ಥಾನ ಅಂತ ಹೋಗ್ತೀವಿ, ಅದೆಲ್ಲ ಕಮರ್ಷಿಯಲ್ ಬಿಸ್ನೆಸ್, ವ್ಯಾಪಾರ ಅಷ್ಟೇ. ಸೊ ಅವರ ಹೊಟ್ಟೆನ ತುಂಬಿಸ್ಕೊಳ್ಳೋಕ್ಕೋಸ್ಕರ, ಅವರು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಮಸೀದಿ, ಮಂದಿರ, ಚರ್ಚು ಈ ಥರದನ್ನ ಮಾಡಿಕೊಂಡು ಜನರನ್ನ ತಪ್ಪು ದಾರಿಗೆ ಎಳಿತಿದ್ದಾರೆ. ಇನ್ನು ಜನರು ಕೂಡ ಅದೇ ಮಾರ್ಗವಾಗಿ ಸೊ ಮೂರ್ಖತನದಿಂದ ಹೋಗ್ತಿದ್ದಾರೆ. ಕಾರಣ ಇಷ್ಟೇ. ಮುಡಿ ಅಂದ್ರೆ ನಾನು ಹೇಳಿದಾಗೆ ಕೂದಲು ಅಂತ ಅಷ್ಟೇ. ಸೊ ಇದನ್ನ ತೆಗಿಸ್ಬೇಕು ಅಂದ್ರೆ ನೀವೇನು ದೇವಸ್ಥಾನಕ್ಕೆ ಹೋಗಿ ನೀವು ಇಡೀ ಸಂಬಂಧಿಕರೆಲ್ಲ ಕರ್ಕೊಂಡೋಗಿ ಸೊ ಅದನ್ನ ಒಂದು ಟ್ರಾವೆಲ್ ಗಾಡಿ ಮಾಡಿಕೊಂಡು, ಕಾರ್ಗಳು ಮಾಡಿಕೊಂಡು, ಅದಕ್ಕೆ ಸಾವಿರಾರು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಏನೋ ನಿಮ್ಮ ಮನೆ ದೇವ್ರಿಗೆ ಅಥವಾ ಅಂತ ಕಡೆನೇ ಹೋಗಿ ನಿಮ್ಮ ಕೂದಲನ್ನ ಕೊಟ್ಟು ಬರೋದ್ರಿಂದ ನಿಮ್ಮ ಕೂದಲನ್ನ ಇಟ್ಟುಕೊಂಡು ದೇವ್ರು ಏನು ಮಾಡ್ಕೊಂತಾನೆ? ಆದ್ರೆ ಅದು ದೇವ್ರಿಗೆಲ್ಲ ಉಪಯೋಗ ಆಗ್ತಿರೋದು ಅಲ್ಲಿ ಇರುವಂತಹವ್ರಿಗೆ. ಯಾರಿಗೆ? ನೀವು ಬಾರ್ಬರ್ ಶಾಪ್ ಇರಬಹುದು, ಅಥವಾ ನಿಮಗೆ ಬ್ಯೂಟಿ ಪಾರ್ಲರ್ಗಳಿರಬಹುದು, ಅಥವಾ ಈ ಥರ ಮಲೆ ಮಹದೇಶ್ವರ ಬೆಟ್ಟ, ತಿರುಪತಿ, ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಅಥವಾ ನಿಮ್ಮ ಮನೆ ದೇವರು, ಎಕ್ಸೆಟ್ರಾ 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 ಇಂತಹಲ್ಲಿ ಇರುವಂತಹ ಆ ಟ್ರಸ್ಟಿಗಳು ಏನಿರ್ತಾರೆ ಮತ್ತೆ ಕೂದಲು ತೆಗೆಯುವಂತಹವ್ರಿಗೂ ಅವ್ರಿಗೆ ಅವರು ಒಂದು ಕಾಂಟ್ರಾಕ್ಟ್ ಕೊಟ್ಬಿಟ್ಟಿರ್ತಾರೆ. ಸೊ ಅಲ್ಲಿ ಯಾರೋ ಒಂದು 20-30 ಜನ ಆ ಬಾರ್ಬರ್ಗಳನ್ನ ಕಟಿಂಗ್ ಮಾಡುವಂತಹವ್ರನ್ನ ಇಟ್ಟುಕೊಂಡು ಅವರು ಆ ದೇವಸ್ಥಾನಕ್ಕೆ ಇಷ್ಟು ಕೋಟಿ, ಒಂದು ವರ್ಷಕ್ಕೆ ಇಷ್ಟು ಕೋಟಿ ಅಂತ ದೇವಸ್ಥಾನಕ್ಕೆ ಕೊಟ್ಟು ಬಿಡ್ತಾರೆ. ಸೊ ಅವರು ಆ ಪರ್ಮಿಷನ್ ಕೊಟ್ಟ ಮೇಲೆ ಇವರು ಅಲ್ಲಿ ದಿನಕ್ಕೆ ಎಷ್ಟು ಜನ ಬಂದ್ರು ಅವ್ರಿಗೆ ಇವರು ಕಟಿಂಗ್ ಮಾಡುವಂತಹದ್ದು, ಕೂದಲನ್ನ ತೆಗೆಯುವಂತಹದ್ದು, ಕಟಿಂಗ್ ಅಲ್ಲ ಅದು ಕೂದಲು ತೆಗೆಯುವಂತಹದ್ದು. ಸೊ ಅದನ್ನ ಕೂದಲನ್ನ ಪೂರ್ತಿ ತೆಗೆಯುವಂತಹ ಒಂದು ಕಾರ್ಯಕ್ರಮನ ಇಟ್ಕೊಂತಾರೆ. ನೋಡಿ, 1 kg ಕೂದಲಿಗೆ ಇವಾಗಿನ ಪ್ರೆಸೆಂಟ್ ರೇಟಲ್ಲಿ 7,000 ರೂಪಾಯಿ ರೇಟ್ ಇದೆ. ಸೊ ಹಾಗಿದ್ರೆ ಈ ಕೂದಲುಗಳಿಗೆ ಅಷ್ಟೊಂದು ರೇಟು, ಈ ಚಿನ್ನಕ್ಕೆ, ಚಿನ್ನದ 1 ಗ್ರಾಮ್ ಚಿನ್ನಕ್ಕೆ 7,000, 6,500, 5,500 ಇದೆ. ಚಿನ್ನಕ್ಕಿಂತನೂ ಬೆಲೆ ಹುಳ್ಳಾದಂತಹ ನಮ್ಮ ಕೂದಲಿಗೆ ಯಾಕಷ್ಟು ಬೇಡಿಕೆ ಅಂದರೆ ಇವಾಗಿನ ಲೈಫ್ ಸ್ಟೈಲು, ಫುಡ್ ಸ್ಟೈಲು, ನಮ್ಮ ಇಂಡಿಯಾ ಇರಬಹುದು, ಹೊರ ದೇಶಗಳಿರಬಹುದು, ಸೊ ವಿದೇಶಗಳಿಗೆ ಇದು ರಫ್ತಾಗ್ತದೆ. ಯಾಕೆ ಅಂದರೆ ಈ ಕೂದಲುಗಳಿಂದ ವಿಗ್ಗಳನ್ನು ತಯಾರು ಮಾಡ್ತಾರೆ, ಕುಚ್ಚುಗಳನ್ನು ತಯಾರು ಮಾಡ್ತಾರೆ. ನೀವು ಮದುವೆ ಸಮಾರಂಭಗಳಲ್ಲಿ ಅಥವಾ ಬೇರೆ ಕೆಲಸ ಕಾರ್ಯಗಳಲ್ಲಿ, ಅಂದರೆ ನಿಮ್ಮ ಮದುವೆ ಮುಂಜಿ ಈ ಥರ ಸಮಾರಂಭಗಳಲ್ಲಿ ಉದ್ದನೆಯ ಚೌಲಿ ಅಂತ ಹಾಕೋತಿರಲ್ಲ, ಆ ಚೌಲಿಗಳನ್ನು ಮಾಡೋದಕ್ಕೆ, ವಿಗ್ಗಳನ್ನು ಮಾಡೋದಕ್ಕೆ ಇವಾಗೆಲ್ಲ 30-40 ವರ್ಷಕ್ಕೆಲ್ಲ ಎಲ್ಲ ಹುಡುಗ ಹುಡುಗಿರು ವಯಸ್ಸಾದರೂ ಎಲ್ಲ ಬಾಂಡೆಡ್. ಸೊ ಅಂತಹವರು ಅವರ ಅಂದವನ್ನು ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಈ ವಿಗ್ಗಳನ್ನು ತಗೊಳ್ತಾರೆ. ಸೊ ಈ ವಿಗ್ಗಳ ರೇಟ್ ಬಂದು 1 ಲಕ್ಷ, 2 ಲಕ್ಷ, 2.5 ಲಕ್ಷದಿಂದ 10 ಲಕ್ಷ ತನಕ ಈ ವಿಗ್ಗಳಿಗೆ 10 ಲಕ್ಷ ತನಕ ಕೂಡ ರೇಟ್ ಇದೆ. ಅದಕ್ಕಿಂತ ಜಾಸ್ತಿ ಕೂಡ ಇದೆ. ಅದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಅದಕ್ಕೋಸ್ಕರ ಕುಚ್ಚುಗಳನ್ನು ತಯಾರಿಸೋದಕ್ಕೆ, ಬೇರೆ ಬೇರೆ ಉಪಕರಣಗಳನ್ನು ಮಾಡೋದಕ್ಕೆ ಸೊ ಈ ಕೂದಲುಗಳನ್ನು ಹಲವಾರು ಒಂದು ಇದು ಬರಬೇಕು ಅಂತೇಳಿ, ಅಂದರೆ ಬ್ಯೂಟಿಗೋಸ್ಕರ ಇದನ್ನು ಉಪಯೋಗಿಸ್ತಾರೆ. ಸೊ ಕುಚ್ಚಿರಬಹುದು, ಚೌಲಿ ಇರಬಹುದು, ವಿಗ್ ಇರಬಹುದು, ಛೋಟ ಸಣ್ಣ ಸಣ್ಣ ಕೂದಲುಗಳನ್ನು ಕೆಲವೊಂದು ಮ್ಯಾಟ್ಗಳನ್ನು ಡಿಸೈನ್ ಮಾಡೋದಕ್ಕೆ, ಹಗ್ಗಗಳು ಮಾಡೋದಕ್ಕೆ, ಹೀಗೆ ಬೇರೆ ಬೇರೆ ಕಾರಣಗಳೇ ಇದನ್ನು ಉಪಯೋಗಿಸ್ತಾರೆ. ಎಕ್ಸ್ಪೆಷಲಿ ವಿಗ್, ತಲೆಗೆ ನೀವು ಹಾಕತ್ತಿರಲ್ಲ ಟೋಪಿ. ಸೊ ಇದನ್ನ ದೊಡ್ಡ ದೊಡ್ಡ ಜನಗಳು ಕೂಡ ಕೋಟಿ ಲಕ್ಷ ಲಕ್ಷಗಳು ಕೊಟ್ಟು ತಗೊಂತಾರೆ. ಸೊ ಈ ಮಹದೇಶ್ವರ ಬೆಟ್ಟದಲ್ಲಿ ಒಂದು ಅಂಕಿಅಂಶಗಳ ಪ್ರಕಾರ ಒಂದು ವರ್ಷದಲ್ಲಿ 3000 kg ಕೂದಲು ಬರ್ತದೆ. ಅಂದರೆ ಛೋಟಾ ಛೋಟಾ ಕೂದಲು ಮಕ್ಕಳದು ಇಕ್ಕಳದು. ಲಾಂಗ್ ಹೇರ್ ಬಂದು 6000 kg, ಇನ್ನೂ ಜಾಸ್ತಿ ಬರ್ತದೆ ಒಂದು ಅಂದಾಜಿನ ಪ್ರಕಾರ. ಪ್ರತಿ ಕೆಜಿಗೆ 4,500, ಅಂದರೆ ಇಲ್ಲಿ ಹರಾಜಿನ ಕೂಗ್ತಾರೆ. ಯಾವುದನ್ನ ಕೂದಲುಗಳೆಲ್ಲ ಕಲೆಕ್ಟ್ ಮಾಡ್ಕೊಂಡಂತಹ ಬಾರ್ಬರ್ಗಳು ಹರಾಜಿನ ಕೂಗ್ತಾರೆ ವರ್ಷಕ್ಕೆ. ಅದರಲ್ಲಿ ಬಂದಂತಹ ಆದಾಯ 1,47,81,863 ರೂಪಾಯಿ ಆದಾಯ ಬಂದಿದೆ ಒಂದೇ ಒಂದು ದೇವಸ್ಥಾನದಲ್ಲಿ. ಸೊ ಹೀಗೆ ದೊಡ್ಡ ದೊಡ್ಡ ಈ ತಿರುಪತಿ ಹಂತದಲ್ಲಿ ಸಾವಿರಾರು ನೂರಾರು ಕೋಟಿ ಅದರಿಂದ ಆದಾಯ ಬರ್ತದೆ. ಅಂದ್ರೆ ನಾವು ಹೋಗಿ ಕೊಟ್ಟಂತಹ ಕೂದಲು ಅವರು ಕೋಟಿಗಟ್ಟಲೆ ಹಣ ಮಾಡ್ಕೋತಾರೆ. ನಾನು ನಿಮ್ಗೆ ಏನು ಅಡ್ವೈಸ್ ಮಾಡ್ತೀನಿ, ಹಾಗಾದ್ರೆ ಏನು ಮಾಡೋದು, ಕೊಡೋದು ಬೇಡವಾ? ಬೇಕಿಲ್ಲ. ಸೊ ನಿಮ್ಮ ಕೂದಲಿಗೆ ಚಿನ್ನದ ಬೆಲೆ ಇದೆ. ನಮ್ಮ ಮನೆಗಳಲ್ಲೇ ಅಕ್ಕಪಕ್ಕದಲ್ಲಿ ಕೂದಲುಗಳನ್ನ ಡೈಲಿ ನಮ್ಮ ಲೇಡೀಸ್ಗಳೆಲ್ಲ ಬಾಚ್ಕೋತಾರಲ್ಲ, ಅದೆಲ್ಲ ಲೂಸ್ ಏರೆಲ್ಲ ಬಂದಿದ್ದೆಲ್ಲ ಉಂಡೆ ಕಟ್ಕೊಂಡು ಒಂದು ಡಬ್ಬದ ತುಂಬಿಟ್ಟವ್ರೆ. ಸೊ ಒಂದು 2 ತಿಂಗಳಿಗೂ 3 ತಿಂಗಳಿಗೂ ಇಲ್ಲಿ ಕೂದಲು ಕೂದಲು ಅನ್ಕೊಂಡ್ ಬರ್ತಾರೆ. ಅವ್ರು ಮಾರಿದ್ರೆ ಅವರು ಸ್ಟೀಲ್ ಪಾತ್ರೆಗಳು, ದುಡ್ಡು ಬೇಕಾದ್ರೆ ದುಡ್ಡು, ಸ್ಟೀಲ್ ಪಾತ್ರೆಗಳು, ಬೇರೆ ಬೇರೆ ಏನಾದ್ರು ಸಾಮಗ್ರಿಗಳು, ಮನೆಗೆ ಬೇಕಾದಂಥ ಸಾಮಗ್ರಿಗಳನ್ನ ಕೊಡ್ತಾರೆ. ಸೊ ಅದರಲ್ಲೂ ಈ ಲಾಂಗ್ ಹೇರ್ ಇರುತ್ತೆ ನೋಡಿ ಲೇಡೀಸ್ಗಳಿಗೆ, ಹೆಣ್ಣು ಮಕ್ಕಳಿಗೆ, ಆ ಲಾಂಗ್ ಹೇರ್ಗಂತೂ ಕೆಜಿಗೆ 1 ಕೆಜಿಗೆ ಸೊ ತುಂಬ ಬೆಲೆ ಇದೆ. 1 ಕೆಜಿ 100 ಗ್ರಾಮ್ಗೆ ನಿಮಗೆ ತುಂಬ ಬೆಲೆ ಇದೆ. ಕೆಜಿಗೆ ನಿಮಗೆ ತುಂಬ ಬೆಲೆ ಇದೆ. ಆ ಲಾಂಗ್ ಹೇರ್ಗಂತೂ ತುಂಬ ಎಕ್ಸ್ಪೆನ್ಸಿವ್. ಅದಕ್ಕೆ ಸೊ ನಿಮಗೆ 50ರಿಂದ 60 ಸಾವಿರ ರೂಪಾಯಿ ಈ ಲಾಂಗ್ ಹೇರ್. ನೀವು ಸೊ ಏನು ಮುಡಿ ತೆಗೆಸ್ಕೊಂತೀರಿ, ಇಷ್ಟುದ್ದ ಕೂದಲಿರ್ತದೆ ಅಥವಾ ಇಷ್ಟುದ್ದ.